ಡಾಕ್ಟರ್ ಸಾಹೇಬ್ರ, ನಮ್ಮ ಅವ್ವಾಗ ಏನಾಗೈತ್ರಿ? ಅದು ನಾ ಹೆಂಗೆ ಹೇಳ್ಬೇಕಂತ ತಿಳಿವಾತು. ಏನು ಮಾಡೋಕ್ಕಾಗಲ್ಲ ಈಗ, ಅವ್ರಿಗೆ ಬ್ಲಡ್ ಕ್ಯಾನ್ಸರ್ ಆಗಿದೆ. ಏನು ಹೇಳ್ತೀರಾ ಡಾಕ್ಟರ್? ನಮ್ಮವ್ವ ಭಾಳ ಗಟ್ಟಿಮುಟ್ಟು, ಆಕಿಗೆ ಯಾವ ಕಾಯಿಲೆ ಕಸಾರ್ಕಿ ಏನೂ ಇರಲಿಲ್ಲ, ಆರೋಗ್ಯವಾಗಿದ್ಲು, ಒಳ್ಳೆ ಊಟನೂ ಮಾಡ್ತಿದ್ಲು, ದಿನ ಎರಡು ರೊಟ್ಟಿ ತಿಂತಿದ್ಲು, ಅನ್ನ ಉಣ್ತಿದ್ಲು, ಅಂತ ಕಮರು ಗಿಮರು ಹೊರಗೆ ಎಲ್ಲೂ ತಿಂತಿರ್ಲಿಲ್ಲ. ಇದೇನಾಯಿತು ಡಾಕ್ಟರ್? ನೋಡಿಪ್ಪ, ಅದು ಹೇಳಕ್ಕೆ ಬರೋದಿಲ್ಲ, ಹೇಳಿ ಕೇಳಿ ಬರೋಕ್ಕದೇನು ಇದನ್ನು ರೋಗಗಳು ಅವು ತಾವಾಗೆ ಬಂದ್ಬಿಡ್ತಾವೆ. ಚಲೋ ಇರಲಿ ಕೆಟ್ಟಿರಲಿ ಅವ್ರಿಗೆ ಅವಕ್ಕೆ ತಿಳಿಯೋದಿಲ್ಲ. ಅವು ಯಾರಿಗೆ ಬರಬೇಕು ಯಾರು ಬಿಡಬೇಕು ಅಂತ ನೋಡ್ಕೊಂಡು ಬರ್ತಾವನ. ಅದು ಅವ್ರಿಗೆ ಬರೋದಿತ್ತು, ಬಂದೈತಿ. ನೋಡು, ಈ ಟ್ಯಾಬ್ಲೆಟ್ಗಳು ಕೊಡು. ಹ್ಞೂ ಈ ಟ್ಯಾಬ್ಲೆಟು ಕೊಡು, ಮತ್ತು ಈ ಚೀಟಿಲಿ ಇನ್ನೂ ಸ್ವಲ್ಪ ಔಷಧಿ ಟ್ಯಾಬ್ಲೆಟು ಬರೆದಿದ್ದೀನಿ. ಅವ್ರು ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. ಅವ್ನು ಎಷ್ಟು ಟೈಮ್ ಹಾಕೋ ಸರ್? ಆ ಚೀಟಿಲಿರೋದು ಇವನ ಅಲ್ಲಿ ಹೇಳ್ತಾರ ಸರ್, ನಾವು ಇಲ್ಲಿ ಬಂದು ತೋರಿಸ್ಬೇಕಾ? ಇವನೇನೈತಲ್ಲ, ಮುಂಜಾನೆ ಒಂದು ಸಂಜೆಗೊಂದು ಕೊಡ್ಬೇಕಪ್ಪ. ಅಂದ್ರೆ ಅವ್ರಿಗೆ ಬಾಯಲ್ಲಿನಿಂದ ರಕ್ತ ಬರೋದು ಕಮ್ಮಿ ಆಕ್ಕೈತಿ. ಇಲ್ಲಂದ್ರೆ ರಕ್ತದ ವಾಂತಿ ಮಾಡಕತ್ರ ಅವರು ಬದುಕೋದು ಭಾಳ ಕಠಿಣ ಇರ್ತೈತಿ, ಭಾಳ ತ್ರಾಸ ಆಕ್ಕೈತಿ. ಹಾಗಾಗಿ ಹೇಳತ್ತೇನಿ, ಇದನ್ನು ಮಾಡು. ನಾನು ನಿನ್ನ ಮುಂದೆ ಹೇಳೋದೇನು, ಒಂದು ಆರು ತಿಂಗಳು ಹಿಂಗೆ ರಕ್ತದ್ದು ವಾಂತಿ ಮಾಡಕತ್ರ ಅಂದ್ರೆ ಒಂದು ಆರು ತಿಂಗಳೂ ಬದುಕಲ್ಲ ಅವರು. ಅವ್ರನ್ನ ಇರೋಷ್ಟು ದಿನ ಹುಷಾರಾಗಿ ನೋಡ್ಕೊ. ಅಯ್ಯೋ ದೇವ್ರೆ, ಎಂಥ ಗತಿ ಬಂತು ನಮ್ಮ ಅವ್ವನ್ಗ, ಏನು ಮಾಡಲಿಲ್ಲ ಈಗ? ಸಮಾಧಾನ ಮಾಡ್ಕೊಪ್ಪ, ನಾ ಏನು ಹೇಳೋಕ್ಕಾಗಲ್ಲ, ಸಮಾಧಾನ ಮಾಡ್ಕೊ. ಹೆಂಗೆ ಸಮಾಧಾನ ಮಾಡ್ಕೊಳ್ಳಿ ಡಾಕ್ಟ್ರ? ನಮ್ಮ ಅವ್ವಕ್ಕಿ ಹೆಂಗೆ ಸಮಾಧಾನ ಮಾಡ್ಕೊಳ್ಳಿ? ಈ ವಿಷಯ ನಿಮ್ಮ ಅವ್ವನ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ, ಪಾಪ ಗಾಬರಿ ಆಗ್ಬಿಡ್ತಾಳೆ. ಯಾಕಂದ್ರೆ ಮೊದಲಿನ ಮಂದಿ ಎಲ್ಲ ಅಂಜಿ ಬಿಡ್ತಾರೆ ಅವರು. ಹಾಗಾಗಿ ಅವರಿಂದ ಈ ವಿಷಯ ಮುಚ್ಚಿಟ್ಬಿಡಿ. ಹಂಗೆ ಊರಲ್ಲೂ ಇದನ್ನು ಸುದ್ದಿ ಮಾಡಕ್ಕೆ ಹೋಗ್ಬೇಡಿ, ಸುಳ್ಳ ನಿಮ್ಮಲ್ಲೇ ಇದ್ದು ಬಿಡಲಿ. ಇಲ್ಲ ಡಾಕ್ಟ್ರ್, ಇಲ್ಲ, ನಾನು ಎಲ್ಲೂ ಸುದ್ದಿ ಮಾಡೋದಿಲ್ಲ, ಯಾರಿಗೂ ಹೇಳೋದು ಇಲ್ಲ, ನಮ್ಮ ಮನೇಲಷ್ಟು ನಮ್ಗೆ ಅಷ್ಟೇ ಗೊತ್ತಿರೋಂಗೆ ಮಾಡ್ತೀನಿ. ಸರಿಪ್ಪ, ಅವರು ರೆಸ್ಟ್ ತೊಗೊಳ್ಳಿ, ಒಂದು ಡ್ರಿಪ್ಸ್ ಹಚ್ಚಿದ್ದೀನಿ, ಇದೊಂದು ಖಾಲಿ ಆಯ್ತು ಅಂದ್ರೆ ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತೀವಿ. ಹಾಗೆ ಏನಾದರೂ ತ್ರಾಸಿದ್ರೆ ಇಲ್ಲೇ ಕರ್ಕೊಂಬಂದ್ಬಿಡು, ನಾನೇ ಚೆಕ್ ಮಾಡಿ ಅವ್ರಿಗೆ ಇಂಜೆಕ್ಷನ್ ಅದು ಕೊಡ್ತಿರ್ತೀನಿ. ಮತ್ತು ಇನ್ನೇನು ಮಾಡೋಕ್ಕಾಗಲ್ಲ, ಲಾಸ್ಟ್ ಸ್ಟೇಜಿಗಿದ್ದಾರೆ ಅವರು, ಅದು ಆವಾಗಲೇ ಕಂಡು ಬರೋದೇ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ಸರಿ ಡಾಕ್ಟರ್.
ಗಿರ್ಜಾ, ಸಮಾಧಾನ ಮಾಡ್ಕೋ, ಅತ್ತಿಗೆ ಏನೂ ಆಗಲ್ಲ. ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ? ನನಗ ನನ್ನ ತವ್ರ ಮನೇಲಿ ಇರೋದು ನನ್ನ ತಾಯಿ, ನಮ್ಮ ಅಣ್ಣ. ನಮ್ಮ ತಾಯಿ ಹಿಂಗಾಗೈತೆ ಅಂದ ತಕ್ಷಣ ನನಗೆ ಭಾಳ ತ್ರಾಸು, ತಡ್ಕೊಳಕ್ಕೂ ಆಗ್ತಾ ಇಲ್ಲ. ಏನು ಮಾಡಲಿ ನೀಲಾ? ಏನು ಮಾಡೋದು, ಎಲ್ಲ ದೇವ್ರ ಕೈಯಲ್ಲಿ. ಏನೂ ಆಗಿರಲ್ಲ ಅವ್ರಿಗೇನಾದ್ರೂ ಒಂದು ಸ್ವಲ್ಪ ಬಿ ಪಿ ಅದು ಟೆನ್ಷನ್ ಭಾಳ ಮಾಡ್ಕೋತಾರಲ್ಲ, ಅದಕ್ಕೆ ಬಿ ಪಿ ಅದು ಏನಾರ ಹೆಚ್ಚು ಕಮ್ಮಿ ಆಗಿರ್ಬೋದಷ್ಟೆ. ಏನೂ ಇಲ್ಲ, ನೀನೇನು ಭಯ ಪಡಕ್ಕೆ ಹೋಗ್ಬೇಡ.
ಬಿ ಪಿ ಅದು ಹೆಚ್ಚು ಕಮ್ಮಿ ಅಲ್ಲ ನೀಲ, ನಮ್ಮವ್ವ ನಮ್ಮನ್ನು ಬಿಟ್ಟು ಹೋಗೋ ಸ್ಥಿತಿಲೇ ಇದ್ದಾಳೆ. ನೀಲಾ, ನೀಲಾ.
ರೀ, ಏನಂದ್ರಿ ಡಾಕ್ಟ್ರು?
ಡಾಕ್ಟ್ರ್ ಏನಂತಾರೆ ನೀಲ, ಎಲ್ಲ ಕತೆ ಮುಗಿದೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ, ತಗೋ ಈ ಮಾತ್ರೆ ಇಟ್ಕೋ.
ಏನು ಹೇಳ್ತಾ ಇದೆಯಲ್ಲ, ಏನಾಯ್ತು?
ಇನ್ನೇನಾಗುತ್ತಮ್ಮ, ಅಮ್ಮನಿಗೆ ಅವನಿಗೆ ಕ್ಯಾನ್ಸರ್ ಆಗಿದೆ ಅಂತ. ಅವ್ವ ಇನ್ನೊಂದು ಆರು ತಿಂಗಳು ಹೆಚ್ಚೆಚ್ಚಂದ್ರ ಅಂತಷ್ಟ ಅಂತ, ಭಾಳ ಲಾಸ್ಟ್ನೇ ಟೇಸಿಗೆ ಬಂದೈತೆ ಅಂತ, ಏನೂ ಮಾಡೋಕ್ಕೂ ಆಗಲ್ಲ ಅಂತ. ಆಪ್ರೇಷನ್ ಅದು ಮಾಡಿಸ್ಬೇಕಂದ್ರೆ ಹೊಲ ಮಾರಿ ಮಾಡಿಸ್ತೇನೆ ಅಂತಂದೆ. ಇಲ್ಲ, ಎಲ್ಲ ಮುಗಿದು ಹೋಗೈತಿ, ನೀವು ಆಪ್ರೇಷನ್ ಮಾಡಿಸಿರೋ ಉಪಯೋಗ ಇಲ್ಲ ಅಂತಂದ್ರು.
ಅಯ್ಯೋ ಶಿವನೇ, ಇದೇನಾಯ್ತು? ಹಿಂಗ್ಯಾಕಾಯ್ತಣ್ಣ? ಅವ್ವ ಗಟ್ಮುಟ್ಟಾಗಿ ಚಲೋನ ಇದ್ಲಲ್ಲ, ಇದೇನಾ ದೇವ್ರ ತಂದಿಟ್ಟು ಬಿಟ್ಟ? ಯಾರೇನ್ ಪಾಪ ಮಾಡಿದ್ರು ಅಂತ ಹಿಂಗಾಯ್ತಣ್ಣ? ಏನ್ ಮಾಡ್ಲಿ ಅಣ್ಣ ನಾನು? ಹಿಂಗ್ಯಾಕಾಯ್ತಣ್ಣ? ಅಲ್ಲ ಅಮ್ಮ ಏನಾದ್ರೂ ಆದ್ರೆ ನಾವ್ ಏನನ್ನ ಮಾಡೋದು? ಅನಾಥರಾಗ್ಬಿಡ್ತೀವಲ್ವ ಅಣ್ಣ? ರೀ, ಏನ್ ಹೇಳ್ತಾ ಇದ್ದೀರಾ? ಅತ್ತೆಗೆ ಕ್ಯಾನ್ಸರ? ಅಲ್ಲ ರೀ, ಅತ್ತೆ ನೋಡಿದ್ರೆ ಗಟ್ಮುಟ್ಟಾಗೆ ಇದ್ರಲ್ಲ, ಸಡನ್ ಆಗಿ ಈಗೇನಾಯ್ತು?
ಏನೋ ಗೊತ್ತಿಲ್ಲ ನೀಲ, ಏನೋ ಗೊತ್ತಿಲ್ಲ.
ಅಯ್ಯೋ ದೇವರೇ ಶಿವನೇ.
ಅಜ್ಜಿ ತಗೊಳ್ರಿ ಬಜ್ಜಿ. ಹಾ ಹಾ ಬಜ್ಜಿ ತಗೊಂಡ್ ಬಾ. ಅಯ್ಯವ್ವ ಏನು ಮಸ್ತಾಗ್ಯಾವ ಯವ್ವ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ. ಇನ್ನಾರ ಸಮಾಧಾನಲೆ ತಿನ್ರಿ, ನನ್ ಕಾಡ್ಬೇಡ್ರಿ. ಆಯ್ತು ಬಿಡ, ಹೊಟ್ಟೆ ಗಿಟ್ಟಿ ಹಚ್ಚಿ ನಡಿಯತ್ತ. ಕಣ್ಗಿನ ಬಿಟ್ಟಿ ಮತ್ತ ಎಲ್ಲಿ ಉಸಾಬರಿ ನಡಿ. ಮಾಡಿದ್ದ ನಾನು ಕಣ್ಣು ಬಿಡ್ತಾನಂತ ಈ ಮುದುಕಿಗೆ. ಭಾಳ ದಿಮಾಕತ್ತ ಇತ್ತೀಚೆಗೆ ಭಾಳ ಮಾಡ್ತಾಳೆ ಈ ಮುದುಕಿ. ಮಸ್ತಾಗ್ಯಾವ ಬಜ್ಜಿ, ಏನು ಮಸ್ತಾಗ್ಯಾವ ಬಜ್ಜಿ. ಸುಮಾರು ಇದ್ರ ಬಗ್ಗೆ ರೀತಿತ ಏನು ಮಸ್ತ್ ತತ್ತವ. ಕರಮ್ ಕರಮ್ ಅನ್ನತ್ತಾವ ನೋಡ್ರಿ ಬಜ್ಜಿ. ಅದಷ್ಟ ಒಂದು ಚಲೋ ಕರ್ದ್ಯಾ. ನನ್ನ ಸಸಿಗಂತೂ ಇಂಥ ಬಜ್ಜಿನ ಮಾಡಕ್ ಬರ್ಲು, ನೀನಾನ ಮಾಡ್ತೀರ ಕಳಸಕ್ಕಿ ಗಟ ನಮ್ಮ ಸುಮೋಗ.
ಬ್ಯಾಡತ್ತಿ, ಇನ್ನೇನು ನನಗೇನು ಕಲ್ಕೊಳ್ಳೋದು ಬೇಕಾಗಿಲ್ಲ. ಇನ್ನೇನು ನನ್ನ ಸೊಸಿ ಬಂದಾಳ, ನಂಗೆ ಬೇಕಂದ್ರೆ ಮಾಡ್ಕೊಡ್ತಾ.
ಅತ್ತಿ ನಿಮ್ಗೊಂದು ಸ್ವಲ್ಪ ಬಜ್ಜಿ ಹಾಕೊಂಬರ್ರಿ ಮಸ್ತಾಗೆ.
ಬ್ಯಾಡವಾ ಬೇಡ, ಮೊದ್ಲು ದಪ್ಪಾಗತ್ತೇನಿ, ಈಗ ಬಜ್ಜಿ ತಿನ್ನೆಂದು ಎಣ್ಣೆ ಕರ್ದದು ಮತ್ತೆ ಇನ್ನಟ್ ಹೊಟ್ಟೆ ಉಬ್ತತಿ. ಬೇಡ ನನಗ, ಈಗ ರೊಟ್ಟಿ ತಿನ್ನೇನಲ್ಲ, ಏನು ಹಸುವಿಲ್ಲ. ನೀ ಹೋಗ್ ರತ್ನ, ನೀ ತಿಂದು ಚಾ ಕುಡಿಯಟ್. ಏನ ಮ್ಯಾಲಟ್ ಚಾ ಕುಡಿದ್ರ ಹೊಟ್ಟೆ ಸಪ್ಪ ಇದಂಗ ಆಕತಿ, ಕುಡ್ದು ಒಂದ್ ಸ್ವಲ್ಪ ಮಲ್ಕೋ.
ಆಯ್ತು ರೀ ಅತ್ತಿ. ಅತ್ತಿ ಇವ್ರು ಇನ್ನೂ ಮನೆಗೆ ಬಂದಿಲ್ಲಲ್ಲ, ಎಷ್ಟೊತ್ತಾತ್ ಹೋಗಿ ಹರಿಯಾಗ ಹೋಗಿದಾರ, ಮನೆಗೆ ಒಂಚೂರು ಬಂದಿಲ್ಲ. ಅದಕ್ಕೆ ಒಂದು ಫೋನು ಹಚ್ಚಿಲ್ಲ ನನಗೆ, ಹೆಂಗದಿ ಏನಂತ. ಇಲ್ಲ ದಿನ ಎರಡು ಸಲ ಹಚ್ತೀರ.
ಹೌದಾ? ಫೋನ್ ಹಚ್ಚಿಲ್ಲ? ಇರ್ ನಾ ಹಚ್ತೇನೆ.
ಯಾಕೆ ಬಂದಿಲ್ಲನೋ, ಸಂಜೆ ಆಗಕ್ಕೆ ಬಂತತ್ತಿ.
ಇರ್ವಾ, ನಾ ಮಾಡ್ತೇನೆ ನಿಂದ್ರು. ಟುಡುರುಂ ಅನ್ನತತಿ, ಯಾಕೋ ರಿಂಗು ಆಗತ್ತಿಲ್ಲ, ಏನೂ ಇಲ್ಲ. ಟುಡುರುಂ ಅನ್ನತತಿ ಹಚ್ಚಿರ ರತ್ನಕ್ಕ.
ನಾನು ನನಗೂ ಅದಕ್ಕೆ ಅಂಜಿಕೆ ಅತ್ತಿ. ಬೆಳಿಗ್ಗೆ ಹೋದವರು ನಾನು ಹತ್ತು ಗಂಟೆಗೆ ಹೋಗಿ ಫೋನ್ ಮಾಡ್ತಾನಂದ್ರೆ ಹತ್ತು ಗಂಟೆ ತನಕ ಕಾದ್ನೆ ಹಚ್ಚಲಿಲ್ಲ. ಹಾಗಾಗಿ ನಾನು ಹತ್ತು ಗಂಟೆ ಮುಂದೆ ಹನ್ನೊಂದಾಗಿತ್ತು ಅವಾಗ ಹಚ್ಚಿನಿ. ಅವಾಗ ಇವ್ರದ್ದು ಯಾಕೋ ಹಂಗೆ ಟು ಟು ಅಂತ ಬರತ್ತಿತ್ತು. ಅದಾದ್ಮೇಲೆ ಎರಡು ಗಂಟೆಗೆ ಹಚ್ಚಿನಿ ಮತ್ತೆ, ಅವಾಗ ಟು ಟು ಅಂತ ಬರಾಕತ್ತೆ. ಯಾಕೋ ಹಚ್ಚಲಿಲ್ಲ, ಉಣ್ಣಕ್ಕೂ ಬಂದಿಲ್ಲ ಮಧ್ಯಾಹ್ನ. ನಂಗೆ ಅದಕ್ಕೆ ಬ್ಯಾಸರ ಆಗತ್ತೈತಿ ಅತ್ತಿ. ಮಾವು ಒಂಚೂರು ಹೋಗಿ ನೋಡ್ಕೊಂಡು ಬಾ ನೀವ್ರನ್ನ. ಏನಾಗೋದು ಸುಮ್ಮನೆ ಬರ್ತಾನ ಗಂಡ್ಸದಾನ ಗಂಡ ಹುಲಿಯ ಬಜ್ಜಿ ತಿನ್ನತ್ತ ನಮ್ಮಿಂದ ತಿನ್ನಾಕ ಬಿಡತ್ತಿಲ್ಲ. ನಡಿಯಲ್ಲದ ಇಂಕೆ ತಲೆಯಾಗ ಏನು ಬರ್ತತ್ಲ ಅದನ್ನ ಹೇಳಕ್ ಬೇಕು, ಬ್ಯಾರ್ದವ್ರು ಏನೂ ಕೇಳಾಗಿಲ್ಲ. ಹೌದು ನನ್ನ ಬಜ್ಜಿ ತೊಗೊಂಬರಕ್ಕೆ ಮಸ್ತಾಗ. ಹ್ಞೂ ಹಂಗೆ ತಿನ್ಬೇಕು ಅನ್ಸಾಕತ್ತೈತಿ. ನನ್ನ ಮನೆ ಹುಲಿ ಅವ, ಅವೇನು ಲೇಟಾಗಿ ಬಂದ್ರು ಗಂಡ್ಸದಾರ ಬರ್ತಾನ. ಏನು ಹೆಣ್ಣು ಲೇಟ್ ಆಗೈತಿ ಯಾಕೆ ಬರಲ್ಲ ಅನ್ನಕ. ಮುಂಜಾನೆ ಹೋಗ್ಯಾನ, ಇನ್ನು ಸಂಜೆ ಎಟ್ಟ ಐದು ಆಗೈತೆ. ದಿನ ನಾಲ್ಕಕ್ಕಂದ್ರೆ ಬರ್ತಿದ್ದ, ಇನ್ನೂ ಬಂದಿಲ್ಲ ಅನ್ನೋದಿಟ್ಟು ನೋಡೋಣ.
ಅಲ್ಲವ ಮತ್ತು ನಾತತಿ ಯಾಕೋ ಫೋನು ಎತ್ತುವಲ್ಲವ, ನಂಗೂ ಯಾಕೋ ಗಾಬರಿ ಆಗತ್ತತಿ. ನಿಮ್ಮ ಅಪ್ಪಗೆ ಹಚ್ಚ ಹೇಳ್ತಾನಿಂದ್ರ, ನಿಮ್ಮ ಅಪ್ಪಗಂತ ನೋಡಿ, ನಿಮ್ಮ ಮಾವಗ ಹಚ್ಚ ಹೇಳ್ತಾನಿಂದ್ರ.
ಹಾಂ ಅತ್ತಿ, ಮಾವಗಾರ ಹಚ್ಚು ಹೋಗಿ ನೋಡ್ಕೊಂಡು ಬರ್ತಾನ. ಮ್ಯಾತ್ರ ಮಾಡ್ಲಿ ನಡಿ, ತಿನ್ನಕ್ ಬಿಡುವಲ್ಲ ಒಂದ್ ಎರಡು ಬಜಿನ. ಏನ್ ಅಂತರ್ಕಿಲ್ಲ ಓಡೋದಂಗ ಮಾಡತ್ತೀನಿ ನಿನ್ ಗಂಡ. ಅಜ್ಜಿ ನೀನು ನಾ ಎಟ್ಟು ತಡ್ಕೊಂಡು ಹೊಂಟನ ನೀ ಅಟ್ಟು ಭಾಳ ಮಾಡಕತ್ತಿ, ಯಾಕೋ ಈ ಸಲ ಭಾಳ ಮಾಡಕತ್ತಿ ನೀನು. ಏನು ನೋಡು, ನಿಂಗೆ ಬಜ್ಜಿ ಮಾಡ್ಕೊಟ್ಟಿದ್ದನಲ್ಲ, ಸುಮ್ಮ ಕುಂತ್ಕೊಂಡು ತಿನ್ನ. ನನ್ನ ಗಂಡ ಎಲ್ಲ ಹೋಗ್ಯಾನೋ ಬಿಟ್ಟಾನೋ ನನಗೆ ಸಂಕಟ ಅದ, ನಿನಗೇನ? ಹ್ಞೂ ನನ್ನ ಹೊಟ್ಟೆ ಸಂಕಟ ಆಗತ್ತೈತಿ, ಯಾಕೋ ಬೆಳಗಿಂದ ಸಮಾಧಾನ ಆಗ್ಬಾತ್ ನಂಗೆ. ಅದಕ್ಕೆ ಹೇಳಕತ್ತ ನಮ್ಮ ಅತ್ತಿಗೆ ನಾ ಏನು ನಿನಗೆ ಹೇಳಕತ್ತಾರ ಮಾಡತ್ತಿ ಅಲ್ಲಿ ನೀ? ಯಾಕ್ಲೇ ಯಾಕ ಭಾಳ? ಹಾಂ, ಹಿರಿಯರ ಅನ್ನಂಗಿಲ್ಲ ಕಿರಿಯರ ಅನ್ನಂಗಿಲ್ಲ, ಹೊಳ್ಳಿ ಮಾತಾಡಕತ್ತಿಲ್ಲ, ಯಾಕೆ ಹೆಂಗೈತೆ? ಅಲ್ಲ ಹೆಂಗೈತೆ ಅಂದ್ರೆ ನಾನು ನನ್ನ ಗಂಡ ಬಂದಿಲ್ಲ ಅಂತ ಚಿಂತೆ ಮಾಡಕತ್ತಾನು, ನೀ ನೋಡೋದು ತಿನ್ನೋದ್ರಾಗ ಗಬ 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 ತಿನ್ನೋದೈತಿ, ಮತ್ತೆ ಮಾತಾಡೋದೈತಿ, ಅದ್ರಾಗ ಬಾಯಾಗ ಮೂರು ಮಳ ತುಂಬ್ಕೊಂಡದನ್ ಬಜ್ಜಿ. ಅಯ್ಯೋ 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 ಅಯ್ಯೋ, ಮಾಡ್ಕೊಟ್ಟದಲ್ದ ಮತ್ತೆ ಹೊಟ್ಟೆ ಕಣ್ಣು ಹಾಕಿ ನಾಳಿಂದ ನಾ ಏನು ತಿನ್ಬಾರ್ದು ನೋಡಿ ಹಂಗೆ ಮಾಡ್ತಾಳೆ. ಛೀ, ನಿಮ್ಮ ಜೋಡಿ ಮಾತಾಡಕತ್ತಾನ ನನ್ನ ತಲೆಗೆ ನಾನು ಹೊಡ್ಕೋಬೇಕು.
ಹಲೋ ಹಲೋ ರೀ.
ಹ್ಞೂ ಏನಾತು ಹೇಳ.
ರೀ, ಇವ ಅದಿ ಹರಿಯಾಗ ಹೋದವ ಇನ್ನೂ ಬಂದಿಲ್ಲಂತ. ಈಕೆ ರತ್ನವ ಭಾಳ ಗಾಬರಿ ಮಾಡ್ಕೊಂಡಾಳ. ಫೋನ್ ಹಚ್ಚಂದ್ಲು, ಅವ್ನು ಫೋನ್ ಹಚ್ಚಿ ಒಟ್ಟ ಫೋನ ತೆಗಿವಲ್ಲವ, ಯಾಕೋ ಏನೋ.
ಹೌದೇನಾ? ನಾ ಹೋಗಿ ನೋಡ್ಕೊಂಬರ್ತೇನೆ ಗಪ್ಪ. ಆಫೀಸ್ ಬೇರೆ ಪಕ್ಕದ ಊರಾಗ ಐತಿ, ಯಾರ್ದಾರ ಗಾಡಿ ಮೇಲೆ ಹೋಗ್ಬೇಕಿನ್ನ, ಹೋಗಿ ನೋಡ್ಕೊಂಬರ್ತೇನೆ.
ಹಾಂ ಹಾಂ ರೀ, ಹೋಗಿ ನೋಡ್ಕೊಂಬರ್ರಿ.
ಸರಿ ಆಯ್ತು ಇಡಿ.
ಹ್ಞೂ ಯಾವ ರತ್ನ, ರತ್ನ.
ಏನ್ರಿ ಅತ್ತಿ?
ನಿಮ್ಮ ಮಾವ ಹೇಳೇನಿ, ಯಾರ್ದ ಗಾಡಿ ತಗೊಂಡ ಹೋಗಿ ಏನು ನೋಡ್ಕೊಂಡು ಬರ್ತಾನಂತ ಅನ್ನತ್ತಿದ್ದ. ಏನು ಚಿಂತೆ ಮಾಡಬೇಡ, ಏನು ನೀವು ಹೋಗಿ ತಿನ್ ಚಾ ಕುಡಿ. ಹಂಗೆಲ್ಲ ಊಟ ಮಾಡ್ದ ಇರ್ಬೇಡ, ಮಧ್ಯಾಹ್ನ ಉಂಡಿಲ್ಲ ಹೊಟ್ಟೆ ಕೂಸೈತವ, ಹಂಗೆಲ್ಲ ಮಾಡಬಾರ್ದು ಮಗಳ.
ಹಾಂ ಆಯ್ತತ್ತಿ. ನನ್ನ ಸಂಕಟ ನನಗೆ ಹರಿಯಾಗ ಹೋದವ್ರಿ ಇನ್ನೂ ಬಂದಿಲ್ಲ, ಏನಾಗೈತೋ ಏನೋ, ಯಾಕೋ ಹೊಟ್ಟೆಗೆ ಸಂಕಟ ತಳಮಳ ಆಗತ್ತೈತೆ, ಮನಸ್ಸಿಗೆ ನೆಮ್ಮದಿ ಇಲ್ದಂಗೆ ಆಗತ್ತೈತೆ. ಅದಕ್ಕೆ ನನಗೆ ಯೋಚನೆ ಏನಾಗೈತೋ ಏನೋ. ಅವಾಗ ಫೋನ್ ಮಾಡಿ ಕೇಳಿನಿ, ಅಲ್ಲೂ ಎಲ್ಲ ಆರಾಮದಾರಂದ್ರೆ. ಮತ್ತೆ ಈಗ ಇಲ್ಲಿರೋದು ಹೊರಗೆ ಹೋಗಿದ್ದು ನನ್ನ ಗಂಡ. ಮಾವು ಫೋನ್ ಹಚ್ಚಿದ್ಲತ್ತಿ, ಮಾವನೂ ಆರಾಮದಾರ. ಯಾಕೋ ನನ್ನ ಗಂಡಗ ಏನೋ ಆದಂಗೆ ಅನ್ಸತ್ತಲ್ಲ ಯವ್ವ ದೇವ್ರೇ ತಾಯಿ. ಅರ್ಬಿ ಎಲ್ಲ ತೆಗಿಬೇಕು, ಸಂಜೆಗೈತಿ.
ಏನೇ ಏನ್ ಮಾಡತ್ತಿ ಅಲ್ಲಿ?
ಯಾಕಕ್ಕ ಅರ್ಬಿ ತೆಗಿತಿದ್ದೆ, ಯಾಕೆ ಏನಾಯ್ತು?
ನಿನ್ನೆ ಒಂದಿನ ಮನೇಲಿಲ್ಲ ಅಂತ ಏನೇನೆಲ್ಲ ಮಾಡ್ಬಿಟ್ಟಿದೀಯ.
ಅಯ್ಯೋ ದೇವ್ರಿ, ಈಕಿಗೆ ಏನೇನು ಗೊತ್ತಾಯ್ತು? ಈಕಿಗೆ ಸತ್ಯ ಗೊತ್ತಾಯ್ತಾ ಏನು? ಹ್ಮ್, ಸತ್ಯ ಹೆಂಗೆ ಗೊತ್ತಾಗುತ್ತೆ? ನಾವಿಬ್ರು ಗಂಡ ಹೆಂಡತಿ ಅಂತ ಗೊತ್ತಲ್ಲ.
ಜೋರ್ ಜೋರಾಗಿ ಗಂಡನ ಜೊತೆ ಎಲ್ಲ ಎಂಜಾಯ್ ಮಾಡ್ದಂಗಿದೆ.
<laughs> ಅದೇನು ಕೇಳ್ತಾ ಇದೀಯ ಅಕ್ಕ ನೀನು? ನಾನು ಮದುವೆ ಆಗಿದ್ದೆ ನಿಜ ಅಂದಮೇಲೆ ಗಂಡನ ಜೊತೆ ಎಂಜಾಯ್ ಮಾಡಿದೆ ಮತ್ತೆ ಸುಮ್ಮನೆ ಇರೋಕ್ಕಾಗತ್ತಾ? ಅದೇನು ತಿಳಿದು ಮಾತಾಡ್ತಾ ಇದ್ದೀರಾ ನೀವು? ಹಾಂ
ಅಲ್ಲ, ನೀನ್ ನೋಡಿದ್ರೆ ಹ್ಮ್ ನಮ್ಮ ರೂಮಲ್ಲಿ ಯಾಕೆ ಮಲ್ಕೊಂಡಿದ್ದೆ? ಅಲ್ಲಿ ಅವನ ಬೆಡ್ಡಲ್ಲೇ ಮಲಗಬೇಕಲ್ಲ. ಹ್ಮ್ ನಮ್ಮ ರೂಮಲ್ಲಿ ಬಂದು ನಮ್ಮ ರೂಮು ಎಲ್ಲ ಹಾಸಿಗೆಗಳು ಎಲ್ಲ ಇದು ಮಾಡಿ ಅದೇನೋ ಬೈಚೂರುಗಳೆಲ್ಲ ಬಿದ್ದವ, ಏನಿದು ಹಕ್ಕಿಕತ್ತು?
ಓ ಅದಾ, ನಿನ್ನೆ ಈಚೆ ಕಡೆ ರೂಮಲ್ಲೇ ಮಲ್ಕೊಂಡಿದ್ವಿ, ಅದು ಇರ್ಬೆ ಆಗ್ಬಿಟ್ಟಿದ್ವು ಅಲ್ಲಿ. ಅಲ್ಲಿ ಹೋಗಿದ್ವಾ, ಅವ್ರು ಬೇರೆ ಜಾಸ್ತಿ ರೊಮ್ಯಾನ್ಸ್ ಮಾಡಾಕತ್ರಕ್ಕ.
ಚೀಚಿ, ಏನ್ ಮಾತಾಡ್ತಾ ಇದೀಯಾ?
ಹೌದು ಅಕ್ಕ, ಅವರು ಮನೇಲಿ ಬೇರೆ ಯಾರೂ ಇಲ್ಲ, ನಾವೇ ಇಬ್ಬರೇ ಇರೋದು. ಮತ್ತು ನೀನು ಹಿಂಗೆ ಸುಮ್ಮನೆ ಇದ್ರೆ ಹೆಂಗೆ? ಅಲ್ಲ, ನೀನು ನನ್ನ ಜೊತೆ ಮದುವೆ ಆಗಿರೋದು ನನ್ನ ಜೊತೆ ಇರಕ್ಕಲ್ಲ. ಈಗ ನೋಡು, ನನ್ನ ಹೆಂಡತಿ ಅದನ್ನೇ ತಿಳಿದು ನನ್ನ ಬಿಟ್ಟು ದೂರ ಹೋಗಿದ್ದಾಳೆ. ಹೆಂಗೋ ಇವತ್ತೊಂದಿನ ಫುಲ್ ಎಂಜಾಯ್ ಮಾಡೋಣ, ಇಲ್ಲ ದಿನ ಹುಡುಗರು ಕರ್ಕೊಂಡು ಮಕ್ಕೋತೀವಿ ಅಂದ್ರ ನಾನು ಇಲ್ಲ ಇಲ್ಲ ಅಂತ ಓಡಾಡುವಾಗ, ಇಬ್ಬರು ಓಡಾಡ್ತಾ ಓಡಾಡ್ತಾ ಖುಷಿಯಿಂದ ಓಡಾಡುವಾಗ ನನ್ನ ಕೈಯಲ್ಲಿರೋ ಬಳೆಗಳು ಒಡೆದೋಗಿದಾವೆ ಅಷ್ಟಕ್ಕ. ಖುಷಿಯಿಂದ ಫುಲ್ ಎಂಜಾಯ್ ಮಾಡಿದ್ದೀವಿ ಗೊತ್ತಾ ನಾವು ನಿನ್ನೆ ನೀವು ಇಲ್ಲದೇ ಇದ್ದಾಗ.
ಛೀ, ನಿನ್ನ ಜನ್ಮಕ್ಕೊಂದು ಲೀಟ್ರ್ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ನನ್ನ ಗಂಡನ ಜೊತೆ ಹಾಸಿಗೆಲಿ ಬಿದ್ದು ಹುಳಾಡಿದ್ಯಾ? ಥೂ ನಿನ್ನ. ಅಲ್ಲ, ನನ್ನ ಗಂಡ ಕಣೆ ಅವನು.
ನಿನ್ನ ಗಂಡ ಆಗಿದ್ರು ಅಕ್ಕ, ಈಗಿಲ್ಲ. ಈಗ ನನ್ನ ಗಂಡ. ನನಗೂ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿದ್ದಾರೆ. ನಿನ್ನ ಕುತ್ತಿಗೆ ಹೇಗೆ ತಾಳಿ ಕಟ್ಟಿದಾರೋ ನನಗೂ ಹಂಗೆ ತಾಳಿ ಕಟ್ಟಿದ್ದಾರೆ. ಹ್ಞೂ, ನೀನು ಮಾಡಿರೋ ಪಾಪಕ್ಕೆ ಅವ್ರು ನಿನ್ನಿಲ್ಲಿ ಇಟ್ಕೊಂಡಿರೋದೇ ಹೆಚ್ಚು ಅಕ್ಕ. ಅಂಥದ್ರಲ್ಲಿ ನಾನು ಬಂದು ನಿನಗಿಷ್ಟು ಮರ್ಯಾದೆ ಕೊಟ್ಟು ಮಾತಾಡೋದೇ ಹೆಚ್ಚು. ನಾನು ನನ್ನ ಪಾಡಿಗೆ ನಾನಿದ್ದೀನಿ. ಏನು ನಿನ್ನ ಅರ್ಬಿಸೋದಕ್ಕೆ ಹೋಗೋದು, ಒಣಗಾಕಿ ಮಡಚಿ ತೆಗೆದಿಟ್ಟು ಬಾಂಡೆ ತಿಕ್ಕಿ ಕಸ ಹೊಡೆದು ಹ್ಞೂ ಹಿತ್ಲ ಎಲ್ಲ ಸ್ವಚ್ಛ ಮಾಡಿ ಮನೆ ಸ್ವಚ್ಛ ಮಾಡಿ ಎಲ್ಲ ಕೆಲಸ ನಾನು ಮಾಡ್ಕೋತಿರುವಾಗ ನಾನು ಬಂದಿದ್ದೀನಿ ಅಂತ ನಿಂತ್ಕೊಂಡು ತಿಂತಾ ಇದೀಯ. ಇರಲಿ ಪಾಪ ಹೋಗಲಿ, ನಾನು ಬಂದೇನಂತ ಬೇಜಾರು ಮಾಡ್ಕೋತಾ ಇದ್ದಾಳಂತ ನಾನು ಮಾಡ್ತಾಯಿದ್ರೆ ನನಗೆ ಎದುರು ಮಾತಾಡ್ತಾ ಇದೀಯ. ನಿನ್ನ ಗಂಡ ಆಗಿದ್ರು ಈಗಿಲ್ಲ.
ನಿನ್ನ
ಕೈ ಮಾಡಿಸ್ಕೊಳ್ಳೋಷ್ಟು ನಾನು ಚಿಕ್ಕವಳಲ್ಲ ಅಕ್ಕ. ಕೈ ಮಾಡೋರಿಗೆ ಹೇಗೆ ಎದುರು ರೇಟ್ ಕೊಡಬೇಕು ಅನ್ನೋದು ನಂಗೆ ಸರಿಯಾಗಿ ಗೊತ್ತಿದೆ. ಒಂದು ತಿಳ್ಕೊಕ್ಕ, ನನ್ನ ಮೇಲೆ ಕೈ ಎತ್ತೀನಿ ಅನ್ನೋದು ಈ ಕಾಲದಲ್ಲೇ ನಡೆಯಲ್ಲ, ನೀನು ಇರೋವರೆಗೂ ನಡೆಯಲ್ಲ, ಗೊತ್ತಾಯ್ತಾ? ನಾನು ಭಾಗ್ಯ, ನನ್ನ ವಿಷಯಕ್ಕೆ ನೀನೇನಾದರೂ ಬಂದರೆ ಸರಿ ಇರೋದಿಲ್ಲ, ಹುಷಾರ್.
ನಾನು ತಿಂದುಬಿಟ್ಟಿರೋ ಹೆಂಜಲ್ನ ನೀನು ತಿಂತಾ ಇದೀಯ ಅಂತ ಅರ್ಥ. ನಾನು ನನ್ನ ಗಂಡನ ಜೊತೆ ಎಷ್ಟು ದಿನ ಇದ್ನೆ ಗೊತ್ತಾ? ಹಾಂ, ಅವು ನಾನು ಬಿ ತಿಂದು ಬಿಟ್ಟಿರೋ ಮೊಸರನ್ನ ನೀನು ನೆಕ್ತಾ ಇದೀಯ ಕಣೆ.
<laughs> ತಟ್ಟೆಲಿ ಅನ್ನ ಬಿಡೋದೇ ಅದು ಕರ್ಮ ಅಂತೆ. ಅನ್ನ ಬಿಟ್ಟು ಅದು ನಾವು ಚೆಲ್ಲೋದು ದೊಡ್ಡ ಕರ್ಮ ಅಂತೆ, ಅನ್ನಕ್ಕೆ ಮಾಡೋ ಅವಮಾನ. ನೀನು ಸಿಕ್ಕಿರೋ ಅನ್ನನ ಕಳ್ಕೊಂಡಿದ್ಯಾ ಅಕ್ಕ, ಅದನ್ನು ನಾನು ಪಡ್ಕೊಂಡಿದ್ದೀನಿ. ಇನ್ನು ಮುಂದೆ ಅನ್ನ ಯಾವತ್ತಿದ್ರು ನಂದೇ. ಹ್ಞೂ, ನಿಂದಾಗಕ್ಕೆ ನಾನು ಬಿಡೋದು ಇಲ್ಲ, ಹುಷಾರು. ಏನು ನೀನು ಇಲ್ಲಿಂದ ಕೈ ಜಾರು ಹೋಗಿದ್ಯಾ? ಹ್ಞೂ, ಬಿಟ್ಟರೆ ಸಾಕು ಕೆಳಗೆ ಈಗ.
ಭಾಳ ಮಾತಾಡ್ತಾ ಇದೀಯಾ, ಇನ್ನೂ ನನ್ನ ಬಗ್ಗೆ ಗೊತ್ತಿಲ್ಲ ನನಗೆ.
ನಿನ್ನ ಬಗ್ಗೆ ಚೆನ್ನಾಗಿ ತಿಳ್ಕೊಂಡೆ ನಾನು ಇಲ್ಲಿ ಬಂದಿರೋದು. ಹ್ಞೂ, ಬಂಗಾರ ಅಂತ ಅತ್ತೆ ಮಾವನ ಕೊಂದ ರಾಕ್ಷಸಿ ನೀನು. ಹ್ಞೂ, ನಾದ್ನಿನ ಮನೆಗೆ ಬರ್ದಂಗೆ ಮನೆಗೆ ಬಂದರೆ ಚಿತ್ರಹಿಂಸೆ ಕೊಡೋ ರಾಕ್ಷಸಿ ನೀನು. ನಿನ್ನ ಬಗ್ಗೆ ಎಲ್ಲ ತಿಳ್ಕೊಂಡೆ ನಾನು ಬಂದಿರೋದಿಲ್ಲಿ. ಹ್ಞೂ, ಇನ್ನು ಮುಂದೆ ನಾನು ಆಟನ ತೋರಿಸ್ತೀನಿ. ನೀನಾ ನಾನಾ ನೋಡೇ ಬಿಡೋಣ.
ಏಯ್, ಜಾಸ್ತಿ ಮಾತಾಡ್ತಾ ಇದೀಯಾ ನೋಡೆ, ನಿನಗೂ ಒಂದು ಗತಿ ಕಾಣಿಸ್ತೀನಿ.
ಗತಿ ಕಾಣಿಸೋವರೆಗೂ ನಾನು ಕಡಲೆಪುರಿ ತಿಂತಾ ಇರ್ತೀನಿ.